ಈ ನಾಡಿನಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ನಿಷ್ಠೆಯಿಂದ ಕಾರ್ಯವನ್ನು ಮಾಡಿ ಇಂದು ಭೌತಿಕವಾದಂತಹ ದೇಹದಿಂದ ದೂರವಾಗಿರುವಂತಹ ಪರಮ ಪೂಜ್ಯ ಮಹಾದಾಸೋಹಿ ಲಿಂಗೈಕ್ಯ ಶ್ರೀ ಶರಣಬಸವಪ್ಪ ಅಪ್ಪ ಅವರ ನಿಧನದಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಧಾರ್ಮಿಕ ಕ್ಷೇತ್ರದ ಧ್ರುವ ನಕ್ಷತ್ರವನ್ನು ಕಳೆದುಕೊಂಡಂತೆ ಆಗಿದೆ. ಪೂಜ್ಯರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಧರ್ಮ ಮತ್ತು ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಾಳಿ ಬೆಳಗಿದಂಥವರು. ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರಿಗೂ ಮತ್ತು ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂತಹ ಸಂಬಂಧ ಇತ್ತು. ಪೂಜ್ಯರು ನಾನು ಇದೇ ಒಂದು ಶಾಲೆಯ ಆವರಣದಲ್ಲಿ ಎಂಟನೇ ಇಯತ್ತಿನಿಂದ ಹತ್ತನೇ ವರ್ಗದವರೆಗೆ ಓದುತ್ತಿರುವಾಗ ಆಗಾಗ ನಮಗೆ ಬರಮಾಡಿಕೊಂಡು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದರು. ಅವರ ಒಂದು ದಿವ್ಯ ಮಾರ್ಗದರ್ಶನ ಸದಾಕಾಲ ನಮ್ಮ ಮೇಲಿತ್ತು. ಮತ್ತು ವಿಶೇಷವಾಗಿ ಪರಮ ಪೂಜ್ಯರ ದಿವ್ಯ ಶಕ್ತಿ ಅಂಥದ್ದಂದ್ರ ಆಧ್ಯಾತ್ಮದ ದಿವ್ಯ ಸಾಧನೆಯೊಂದಿಗೆ ಸ್ವತಃ ಸಾಹಿತಿಗಳಾಗಿ ದಾಸೋಹ ಸೂತ್ರಗಳನ್ನು ರಚಿಸಿದಂತಹ ಕೀರ್ತಿ ಯಾರಿಗಾದರೂ ಸಲ್ತಾ ಇದ್ರೆ ಅದು ಪೂಜ್ಯ ಲಿಂಗೈಕ್ಯ ಶರಣಬಸವಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಅವರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ವಿಶೇಷವಾದಂತಹ ಕರ್ನಾಟಕ ರಾಜ್ಯದಲ್ಲಿ ನೂರಾರು ಜನ ಧಾರ್ಮಿಕ ಮುಖಂಡರು, ಪೂಜ್ಯರು ಇರಬಹುದು. ಆದರೂ ಕೂಡ ದಿಲ್ಲಿಯ ಪಾರ್ಲಿಮೆಂಟ್ ಎದುರುಗಡೆ ಪರಮ ಪೂಜ್ಯ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಮೂರ್ತಿಯ ಅನಾವರಣಗೊಳಿಸಿದಂತಹ ಕೀರ್ತಿ ಯಾರಿಗಾದರೂ ಸಲ್ತಾ ಇದ್ರ ಪರಮ ಪೂಜ್ಯ ನಮ್ಮ ಶರಣಬಸವಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಅವರ ಒಂದು ಆಶ್ರಮದಲ್ಲಿ, ಅವರ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಇವತ್ತು ಬಹಳ ಕಷ್ಟಪಟ್ಟು ಶ್ರೇಯಾಂಶಿ ಬಹುವಿಜ್ಞಾನಿ ಎನ್ನುವ ಹಾಗೆ ಒಂದು ಉತ್ತಮ ಕಾರ್ಯ ಮಾಡುವಾಗ ವಿಘ್ನಗಳು ಬರುವುದು ಸಹಜ. ಆದರೂ ಕೂಡ ಅದಕ್ಕೆ ಎದೆಗುಂದದೆ ಧೈರ್ಯದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಎತ್ತರ ಮಟ್ಟವಾಗಿ ಬೆಳೆದಂತಹ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದಂತಹ ಕೀರ್ತಿ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಅವರು ಇವತ್ತು ಭೌತಿಕವಾದಂತಹ ದೇಹದಿಂದ ಅಗಲಿದ್ದಾರೆ. ಯಾಕೆಂದರೆ ಅನುಭಾವಿಗಳು ಹೇಳ್ತಾ ಇರ್ತಾರೆ, ತಾನು ನಗನಗುತ್ತಾ ಸಾಯಬೇಕು, ಆದರೆ ತನಗಾಗಿ ಲೋಕ ಮಾತ್ರ ಅಳುತ್ತಿರಬೇಕು ಎನ್ನುವ ತತ್ವದಂತೆ ಇವತ್ತು ಸಾವಿರಾರು ಜನ ಭಕ್ತಾದಿಗಳು ಕಂಬನಿಯನ್ನು ಮಿಡಿತಾ ಇದ್ದಾರೆ. ಅವರು ಭೌತಿಕವಾದಂತಹ ದೇಹದಿಂದ ದೂರಿದ್ರೂ ಕೂಡ ಅವರ ದಿವ್ಯ ಶಕ್ತಿ ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿರ್ತಾ ಇದೆ ಅನ್ನುವಂಥ ಭಾವನೆ ಇಟ್ಕೊಂಡು ಸೂರ್ಯ ಚಂದ್ರ ಇರುವವರೆಗೆ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರ ಹೆಸರು ಶಾಶ್ವತವಾಗಿ ಇರ್ತಾ ಇದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅವರ ಉತ್ತರಾಧಿಕಾರಿಯಾಗಿ ಕೆಲ ತಿಂಗಳ ಹಿಂದೆ, ವರ್ಷಗಳ ಹಿಂದೆ ನಮ್ಮ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಿಗೆ ಪಟ್ಟಾಧಿಕಾರ ಮಹೋತ್ಸವವನ್ನ ನಮ್ಮ ಲಿಖಿತ ಹಸ್ತದಿಂದಲೇ ಸಂಪುಟ ಪತ್ರವನ್ನು ಬರೆಸಿದ್ದಾರೆ. ಅವರ ದಿವ್ಯ ಆಶೀರ್ವಾದ ಲಿಂಗೈಕ್ಯ ಮಹಾದಾಸೋಹಿ ಶರಣಬಸವೇಶ್ವರನ ಆಶೀರ್ವಾದ ಚಿರಂಜೀವಿ ದೊಡ್ಡಪ್ಪ ದೊಡ್ಡಪ್ಪ ಅಪ್ಪ ಅವರ ಮೇಲೆ ಸದಾಕಾಲ ಇರಲಿ. ಅವರು ಇನ್ನೂ ಎತ್ತರ ಮಟ್ಟದಲ್ಲಿ ಅವರು ಚಿಕ್ಕವರಿದ್ದಾರೆ. ಆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಿರುವ ಹಾಗೆ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಲ್ಲಿ ಅಗಾಧವಾಗಿರುವಂತಹ ದಿವ್ಯ ಶಕ್ತಿ ಇದೆ. ಆ ದಿವ್ಯ ಶಕ್ತಿ ಬೆಳೆಯಲಿ, ಬೆಳಗಲಿ ಮತ್ತು ದುಃಖದಲ್ಲಿ ದುಃಖ ತಪ್ಪನಾಗಿರ್ತಕ್ಕಂಥ ದಾಕ್ಷಾಯಣಿ ಅವ್ವಾಜಿಯವರಿಗೂ ಕೂಡ ನಾವು ಧೈರ್ಯವನ್ನು ಕೊಡ್ತಾ ಇದ್ದೀವಿ. ಇವತ್ತು ಶರಣಬಸವಪ್ಪ ಅಪ್ಪ ಅವರು ಇರದೇ ಇದ್ರೂ ಕೂಡ ನಿಮ್ಮೆಲ್ಲರ ರಕ್ಷಾ ಕವಚವಾಗಿ ನಮ್ಮ ಆಶೀರ್ವಾದ ಅವರ ಮೇಲೆ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇದಾರೆ ಇದ್ದಾರೆ ಸರ್. ಅಪ್ಪರೇ, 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 ಅಪ್ಪರೇ. ನೋಕ್ಲತ್ತರ ಮಾಡೋದು. ಒಂದು ನಿಮಿಷ ಸರ್.
ಈ ಕಲ್ಯಾ ಕಲ್ಯಾಣ ಕರ್ನಾಟಕದ ಮತ್ತು ಇಡೀ ಕರ್ನಾಟಕ ರಾಜ್ಯದ ಆರಾಧ್ಯ ದೇವರಾಗಿರುವಂತಹ ಮಹಾತ್ಮ ಶ್ರೀ ಶರಣಬಸವೇಶ್ವರರ ದಿವ್ಯ ಪಾದಕ್ಕೆ ವಂದಿಸಿ ಅವರ ಪೀಠದ ಎಂಟನೆಯ ಅಧಿಪತಿಗಳಾಗಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ಮಹಾದಾಸೋಹಿ ಶ್ರೀ ಶರಣಬಸಪ್ಪ ಅಪ್ಪ ಅವರು ನಿಧನರಾಗಿದ್ದು ಕೇಳಿ ಇಡೀ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಭಕ್ತಾದಿಗಳಿಗೆ, ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಅತೀವವಾಗಿರುವಂತಹ ದುಃಖವಾಗಿದೆ.
ಲೋಗೋ ಕೆಳಗ್ ಮಾಡ್ರಿ ಎರಡು ಎರಡು ಲೋಗೋ ಕೆಳಗ್ ಮಾಡ್ರಿ ಪಬ್ಲಿಕ್ ಮತ್ತೆ ಆರು ಮಾಡಿ ನೋ ಮಾಡಿ
ಅವರು ಮಹಾತ್ಮರಾಗಿ ಈ ಭಾಗದಲ್ಲಿ ಪೀಠಕ್ಕೆ ಪೀಠವನ್ನು ಅಲಂಕರಿಸಿ ಈ ಪೀಠವನ್ನ ವಾನಿನ ಎತ್ತರಕ್ಕೆ ಬೆಳೆಸಿದಂತಹ ಕೀರ್ತಿ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಯಾಕೆಂದರೆ ವ್ಯಕ್ತಿಯ ದೇಹ ಶಾಶ್ವತವಲ್ಲ. ಜಾತಸ್ಯ ಮರಣಂ ಧ್ರುವಂ. ಸಂತರಿರಲಿ, ಶರಣರಿರಲಿ, ವಿಜ್ಞಾನಿಗಳಿರಲಿ, ಯಾರೇ ಇರಲಿ, ಮರಣ ಹಾಗೇ ಆಗುತ್ತೆ. ಆದರೆ ನಮ್ಮ ಮರಣ ಮುಖ್ಯವಲ್ಲ, ವ್ಯಕ್ತಿಯ ಮರಣ ಮುಖ್ಯವಲ್ಲ, ಆತ ಮಾಡಿದಂತಹ ಕಾರ್ಯ ಮುಖ್ಯ. ಆ ದಿಶೆಯಲ್ಲಿ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು ದಾಸೋಹಿಗಳಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ಸ್ವತಃ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಮಹಾ ದಾಸೋಹ ಸೂತ್ರಗಳನ್ನು ಇಡೀ ವಿಶ್ವಕ್ಕೆ ದಾಸೋಹ ಸೂತ್ರವನ್ನು ಕೊಟ್ಟಿರುವಂಥ ಏಕೈಕ ಮಹಾ ವ್ಯಕ್ತಿ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು.
ರೂಪೇಶ ರೂಪೇಶ.
ಮತ್ತು ಇನ್ನೂ ಒಂದು ವಿಶೇಷತೆಯನ್ನು ಹೇಳಬೇಕಂದ್ರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಜನ ಧಾರ್ಮಿಕ ಮುಖಂಡರು, ವೀರಶೈವ ಮುಖಂಡರು, ಲಿಂಗಾಯತ್ ಮುಖಂಡರಿದ್ದಾರೆ. ಆದರೆ ನಮ್ಮ ನವದೆಹಲಿಯ ಪಾರ್ಲಿಮೆಂಟ್ ಮುಂದಗಡೆ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಒಂದು ಪುತ್ಥಳಿಯನ್ನ ಅನಾವರಣಗೊಳಿಸಿದಂತಹ ಕೀರ್ತಿ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಅವರಿಗೂ ಮತ್ತು ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂತಹ ಸಂಬಂಧ ಇತ್ತು. ಯಾಕೆಂದರೆ ನಾನು ಈ ಒಂದು ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಯಾಗಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಎಪ್ಪತ್ತೊಂಬತ್ತರವರೆಗೆ ಇದೇ ಪ್ರಾಂಗಣದಲ್ಲಿ, ಇದೇ ಶಾಲೆಯಲ್ಲಿ ಮೂರು ವರ್ಷಗಳವರೆಗೆ ಅಭ್ಯಾಸ ಮಾಡಿದ್ದೇನೆ. ಅವರು ಆಗಾಗ ನಮ್ಮನ್ನು ಬರಮಾಡಿಕೊಂಡು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಾ ಇದ್ರು. ವಿಶೇಷತೆ ಅಂದ್ರೆ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳ ಶಿಖರದ ಕಳಸಾರೋಹಣದ ಕಾರ್ಯಕ್ರಮವನ್ನ ಹತ್ತೊಂಬತ್ತು ನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ಜರುಗಿತು.
ಆ ಕಳಸಾರೋಹಣವನ್ನ ನಾವು ಯಾರ ಕಡೆಯಿಂದ ಮಾಡಿಸಿದ್ದೀವಿ ಅಂತಂದ್ರ ಅನೇಕ ಜನ ಮಹಾಪುರುಷರು ಗುರುಗಳಿದ್ರು. ಆದರೂ ಕೂಡ ನಮ್ಮ ಪರಮ ಪೂಜ್ಯ ಚನ್ನಬಸವ ಶಿವಯೋಗಿಗಳವರ ಶಿಖರದ ಕಳಸಾರೋಹಣವನ್ನ ನಮ್ಮ ಮಹಾದಾಸೋಹಿ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರೇ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಈ ಸಂದರ್ಭದಲ್ಲಿ ನೆನಪಿಸಬೇಕಾಗ್ತಾ ಇದೆ. ಯಾಕೆಂದ್ರ ಅವರು ಮೂರ್ನಾಲ್ಕು ಸಲ ಹಾರಕೂಡ ಮಠಕ್ಕೆ ಬರ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು. ಅವರಿಗೂ ನಮಗೂ ನಮಗೂ ಕೂಡ ಆಧ್ಯಾತ್ಮಕವಾದ ದಿವ್ಯ ಚೈತನ್ಯದ ಶಕ್ತಿ ನಮ್ಮಿಬ್ಬರಲ್ಲಿ ಕೂಡ ತುಂಬಿತ್ತು. ಅವರ ಒಂದು ಕೃಪೆ ಮತ್ತು ಮಹಾತ್ಮ ಶರಣಬಸವೇಶ್ವರ ಆಶೀರ್ವಾದ ನೀವೆಲ್ಲ ಭಕ್ತಾದಿಗಳು ಇವತ್ತು ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಅವರ ದೇಹ ಹೋಗಿರ್ಬೋದು, ಆದರೆ ಅವರು ಕೊಟ್ಟಿರುವಂತಹ ಸಾಹಿತ್ಯ, ಅವರ ತತ್ವ, ಅವರ ದಾಸೋಹ, ಅವರ ಶಿಕ್ಷಣ ಸೂರ್ಯ ಚಂದ್ರ ಇರುವವರೆಗೆ ನಮ್ಮೆಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಅಪ್ಪಾಜಿ ಈಗ
ಪರಮ ಪೂಜ್ಯ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮಹಾದಾಸೋಹಿಯಾಗಿರುವಂತಹ ಪೂಜ್ಯ ಶರಣಬಸವೇಶ್ವರನ್ನು ಸ್ಮರಿಸಿ ಅವರ ಪೀಠದ ಎಂಟನೆಯ ಪೀಠಾಧಿಪತಿಗಳಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿರುವಂತಹ ವಯೋವೃದ್ಧರಾಗಿ ಇಂದು ನಮ್ಮೆಲ್ಲರನ್ನು ಅಗಲಿದಂತಹ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು ಮಹಾದಾಸೋಹಿಗಳಾಗಿ ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲಿ ಪರಮ ಪೂಜ್ಯರು ಸೇವೆಯನ್ನು ಮಾಡಿದ್ದಾರೆ. ಇಡೀ ಒಂದು ಶರಣಬಸವಪ್ಪ ಅಪ್ಪ ಅವರ ನಿಧನದಿಂದ ನಮಗೆ ಹೇಗಾಗಿದೆ ಅಂದ್ರೆ ಇಡೀ ಕಲ್ಯಾಣ ಕರ್ನಾಟಕದ ಒಂದು ಧಾರ್ಮಿಕ ಶಿಖರವೇ ಇವತ್ತು ಕಳಚಿ ಬಿದ್ದಂತೆ ಆಗಿದೆ.
ನಿರೋಣ.
ಅವರು ಶಿಕ್ಷಣ ಕ್ಷೇತ್ರದ ಧ್ರುವತಾರೆಯಾಗಿ ಈ ಭಾಗದಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಅವರು ಅಂದು ಇಂದು ಮುಂದೆಯೂ ಕೂಡ ನಮ್ಮೆಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಬಾಳ್ತಾರೆ ಅನ್ನುವಂಥ ಮಾತನ್ನು ಇರ್ತಾರೆ, ಶಾಶ್ವತವಾಗಿ ಇರ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಅಲ್ಲ, ಈಗ ಅಪ್ಪಾಜಿಯವರು ನೀವು ಕಂಡಂತೆ ಅಪ್ಪಾಜಿ ಎಷ್ಟು ಕರುಣಾಮಯಿ ಇದ್ರು ಅಂತ ನೀವು ಕಂಡಂಗೆ.
ಅಪ್ಪಾಜಿಯವರು ಶ್ರೀಮಂತರಲ್ಲಿ ಶ್ರೀಮಂತರಾಗಿ, ಬಡವರಲ್ಲಿ ಬಡವರಾಗಿ, ಮತ್ತು ವಿಚಾರವಂತರಲ್ಲಿ ವಿಚಾರವಂತರಾಗಿ, ಮತ್ತು ರೈತರಲ್ಲಿ ರೈತರಂತೆ, ಯಾರ್ಯಾರು ಯದ್ಭಾವ ತದ್ಭವತಿ, ಯಾರ ಭಾವನೆ ಹೇಗಿದೆಯೋ ಆ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ರು. ಚಿಂತಕರು ಬಂದಾಗ ಒಂದೊಂದು ತಾಸು ಚಿಂತನೆಯನ್ನು ಮಾಡ್ತಾ ಇದ್ರು. ಅವರು ಹಾರಕೂಡ ಮಠಕ್ಕೂ ಮತ್ತು ನಮಗೂ ಅನ್ಯೋನ್ಯ, ಅವಾಗೂ ಅವರಿಗೂ ಮತ್ತು ನಮಗೂ ಅನ್ಯೋನ್ಯವಾಗಿರುವಂಥ ಸಂಬಂಧ ಇದೆ. ನಮ್ಮ ಪೂರ್ವಾಶ್ರಮದ ಪುತ್ರರಾಗಿರ್ತಕ್ಕಂಥ ಇಲ್ಲಿ ಪಿ ಯು ಸಿ ಅಡ್ಮಿಷನ್ ಅವ್ರ ಮಗನಿಗೆ ಮಾಡ್ಲಿಕ್ಕೆ ಬಂದಾಗ, ಅಪ್ಪವರೇ ಡೊನೇಷನ್ ತೆಗೆದುಕೊಡ್ರಿ, ಹಣ ತೆಗೆದುಕೊಡ್ರಿ ಅಂದಾಗ, ಇಲ್ಲಪ್ಪ ನೀ ಅಪ್ಪವ್ರ ಸೇವಾ ಮಾಡು, ನಮ್ಮ ಮಲ್ಲಿನಾಥ್ ಹಿರೇಮಠ ಇಲ್ಲಿದ್ದಾರೆ, ನೀ ಅಪ್ಪವ್ರ ಸೇವಾ ಮಾಡು, ಫ್ರೀಯಾಗಿ ಸೀಟ್ ಕೊಟ್ಟರು. ಈಗ ಅವ್ರ ಮಗಳು ಇವತ್ತು ಡಾಕ್ಟರ್ ಆಗಿ ಓದ್ತಾ ಇದ್ದಾಳ, ಕೆಲಸ ಮಾಡ್ತಾ ಇದ್ದಾಳ. ಅಂದ್ರೆ ಇವತ್ತು ಬಡವರಿಗೂ ಕೂಡ ಅಂದ್ರೆ ಅದು ಅವ್ಯಕ್ತ ಸ್ವರೂಪದಲ್ಲಿ ಅವ್ರು ವ್ಯಕ್ತ ಮಾಡ್ತಾ ಇದ್ದಿಲ್ಲ, ಗುಪ್ತವಾಗಿ ಅವರು ಬಡವರ ಸೇವೆ ಮಾಡಿದ್ದಾರೆ, ಧನಿಕರ ಸೇವೆಯನ್ನು ಮಾಡಿದ್ದಾರೆ. ಒಳ್ಳೆ ಆದರ್ಶ ಪುರುಷರಾಗಿ ಇವತ್ತು ಅವರು ಇವತ್ತು ನಮ್ಮ ನಮ್ಮಿಂದ ಅಗಲಿದ್ರು ಕೂಡ ಅವರ ಆಧ್ಯಾತ್ಮ ದಿವ್ಯ ತೇಜಸ್ಸು ಸದಾಕಾಲ ನಮ್ಮಲ್ಲಿ ಇರ್ತಾ ಇದೆ, ನಮ್ಮ ಹೃದಯದಲ್ಲಿ ಇರ್ತಾ ಇದೆ.
ಅಲ್ಲ, ಶತಾಯುಷ ಆಗ್ಬೇಕು ಅಂತ ಬಹಳ ಭಕ್ತರ ನಿರೀಕ್ಷೆ ಇತ್ತು.
ಪರಮ ಪೂಜ್ಯರು ಶತಾಯುಷಗಳಾಗಿ ಬಾಳಲಿ ಅಂತ ತಿಳ್ಕೊಂಡು ಆಸ್ಪತ್ರೆ. ಆದರೆ ವಿಧಿಯಾಟ, ಜಾತಸ್ಯ ಮರಣಂ ಧ್ರುವಂ. ಸಂತರರಲ್ಲಿ, ಮಹಾಂತರರಲ್ಲಿ, ವಿಜ್ಞಾನಿಗಳಿರಲಿ, ಆದರ್ಶ ವ್ಯಕ್ತಿಗಳಿರಲಿ, ಮರಣ ಎನ್ನುವುದು ಯಾರಿಗೂ ತಪ್ಪಿಲ್ಲ. ಆದರೆ ಎಷ್ಟು ವರ್ಷಗಳವರೆಗೆ ಬದುಕಿದ್ದಾರೆ ಎನ್ನುವುದು ಮುಖ್ಯವಲ್ಲ. ಆದರೆ ತೊಂಬತ್ತು ವರ್ಷದಲ್ಲಿ ಸಾವಿರ ವರ್ಷದ ಕಾರ್ಯವನ್ನು ಮಾಡಿದಂತಹ ಕೀರ್ತಿ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ.
ಅಪ್ಪಾಜಿ, ಫೈನಲ್ ಆಗಿ ಈಗ ವಿಧಿ ವಿಧಾನ ಯಾವ ರೀತಿ ನಡೆಯುತ್ತೆ ಇಲ್ಲಿ?
ವಿಧಿವಿಧಾನ ಪರಮ ಪೂಜ್ಯರು ಅವರು ವೀರಶೈವ ಪರಂಪರೆಗೆ ಸಂಬಂಧಪಟ್ಟವರು. ಅದಕ್ಕಾಗಿ ವೀರಶೈವ ಧರ್ಮದ ಪರಂಪರೆಯಂತೆ ಆ ವಿಧಿವಿಧಾನಗಳು ನಡೀತಾ ಇದ್ದಾವೆ. ನಾವು ಮೂರುವರೆ ಗಂಟೆಗೆ ಇಲ್ಲಿ ಬಂದು ಸಂಪೂರ್ಣ ವಿಧಿವಿಧಾನವನ್ನು ಮುಗಿಸಿ ನಮ್ಮ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಿಗೆ ಅವರ ಪೇಟವನ್ನು ಅವರ ಮಸ್ತಕದ ಮೇಲೆ ಇಟ್ಟು ಎಲ್ಲ ವಿಧಿವಿಧಾನ ಮುಗಿಸಿಯೇ ನಾವು ಹೋಗ್ತಾ ಇದ್ದೀವಿ.
ಅಲ್ಲ, ಎಷ್ಟು ಜನ ಸ್ವಾಮಿ ಸಮ್ಮುಖದಲ್ಲಿ ಇರ್ತಾರೆ ಅಂತ, ಎಷ್ಟು ಜನ ಸ್ವಾಮಿ ಸಮ್ಮುಖದಲ್ಲಿ ಇರ್ತಾರೆ?
ನೂರಾರು ಜನ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸ್ತಾ ಇದ್ದಾರೆ ಅಂತಿಮ ಸಂಸ್ಕಾರದಲ್ಲಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.